ಶ್ರೀ ಕೆಂಚಮ್ಮ ತಾಯಿಯ ಅಪ್ಪಟ ಪರಮಭಕ್ತ, ತುಳುನಾಡಿನ ಕರಾವಳಿ ಭಾಗದ ಉಡುಪಿ ಜಿಲ್ಲೆಯ ಮೂಡುತೊನ್ಸೆ ಗ್ರಾಮೀಣ ಪ್ರದೇಶದ ನಿಡಂಬಳ್ಳಿಯ ತೆರೆಮರೆಯ ಸಮಾಜ ಸೇವಾ ರತ್ನ ಶ್ರೀ ಹರೀಶ್ ಕುಮಾರ್ ನಿಡಂಬಳ್ಳಿಯವರು. ತನ್ನ ವಿದ್ಯಾಭ್ಯಾಸದಲ್ಲಿ ಪದವಿಯನ್ನ ಮುಗಿಸಿ ಆ ಬಳಿಕ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಸೈನ್ಸ್ ಅನ್ನ ಯಶಸ್ವಿಯಾಗಿ ಮುಗಿಸಿದ ಬಳಿಕ ಉದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟರು. ಅಶ್ವತ್ಥನಾರಾಯಣ ಉಪನಯನದಿಂದ ಪ್ರಾರಂಭಗೊಂಡ ಧಾರ್ಮಿಕ ಕ್ಷೇತ್ರದ ಸೇವೆ ಇಂದಿಗೂ ಕೂಡ ಮುಂದುವರೆದಿದ್ದು, ಸ್ಥಳೀಯ ಎಲ್ಲ ದೈವ ದೇವರುಗಳ ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದು, ಸುಮಾರು 25 ವರ್ಷಗಳಿಂದ ಸಾಮಾಜಿಕ ಸೇವೆಯನ್ನು ನಡೆಸುತ್ತಾ ಬಂದಿದ್ದಾರೆ. ಆದರೆ ಇಂದಿಗೂ ಕೂಡ ಯಾವುದೇ ಪ್ರಶಸ್ತಿಯನ್ನ ಅರಸಿ ಹೋದವರಲ್ಲ ನಮ್ಮ ಹರೀಶರು. ಪ್ರಶಸ್ತಿ ಪತ್ರಗಳು ತಮ್ಮ ಬಳಿ ಇಲ್ಲದೇ ಇದ್ದರೂ ಕೂಡ ಜನರಿಂದ ಬರುವಂತ ಮಾತುಗಳೇ ಇವರ ಸಮಾಜ ಸೇವೆಯನ್ನು ತೋರಿಸುವ ಕೈಗನ್ನಡಿ. ಇಲ್ಲಿಯವರೆಗೆ ಸಹಕರಿಸಿದಂಥ ಸೇವೆಗಳು ಹಲವಾರು. ಆದರೆ ಯಾವುದೇ ಫೋಟೋದ ಬೆನ್ನತ್ತಿ ಹೋದವರಲ್ಲ ಇವರು. ಸುಮಾರು 50ಕ್ಕೂ ಅಧಿಕ ಮಹಾ ಅನ್ನ ಸಂತರ್ಪಣೆ, ಬಡ ಕುಟುಂಬದವರಿಗೆ ಭೂದಾನ, ಅಜೀರ್ಣ ವ್ಯವಸ್ಥೆಯಲ್ಲಿರುವ ದೈವಸ್ಥಾನ ಹಾಗೂ ನಾಗಬ್ರಹ್ಮಸ್ಥಾನಗಳ ಜೀರ್ಣೋದ್ಧಾರ, ಅನಾಥ ಪ್ರೇತಕ್ಕೆ ಸದ್ಗತಿಯ ಮೋಕ್ಷದ ಕಾರ್ಯ, ಅನೇಕ ಸರ್ಪ ಸಂಸ್ಕಾರ ಕ್ರಿಯೆಗಳು, ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವಿನ ಜೊತೆಗೆ ತನ್ನ 25ನೇ ಕಿರಿಯ ವಯಸ್ಸಿನಿಂದಲೂ ಇಲ್ಲಿಯವರೆಗೆ ಹೇಳಿದಷ್ಟು ಮುಗಿಯದ ಸೇವೆ ಶ್ರೀಯುತ ಹರೀಶ್ ಕುಮಾರ್ ನಿಡಂಬಳ್ಳಿಯವರದ್ದು. ಮಧ್ಯಮ ವರ್ಗದಲ್ಲಿ ಜನಿಸಿದ ಇವರು ಗ್ರಾಮೀಣ ಕ್ಷೇತ್ರದಲ್ಲಿದ್ದರೂ ಕೂಡ ಜನರ ಒಳಿತನ್ನ ಬಯಸುತ್ತಾ ತಾನು ದುಡಿದದ್ದರಲ್ಲಿ ಸ್ವಲ್ಪ ತನಗೆ, ಮಿಕ್ಕೆಲ್ಲವೂ ಸಮಾಜಕ್ಕೆ ಎಂಬ ಇವರ ಸಾಮಾಜಿಕ ಸೇವಾ ಮನೋಭಾವನೆಗೆ ನಮ್ಮದೊಂದು ದೊಡ್ಡ ಸಲಾಂ. ಇನ್ನಾದರೂ ಸಂಬಂಧಪಟ್ಟ ಸಂಘ ಸಂಸ್ಥೆಗಳು, ಬಹಳ ಮುಖ್ಯವಾಗಿ ಸರಕಾರ ಇವರನ್ನ ಗುರುತಿಸಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತಾಗಲಿ ಎಂಬುದೇ ನಮ್ಮ ಆಶಯ. ಇವರ ಈ ಸಾಮಾಜಿಕ ಧಾರ್ಮಿಕ ಸೇವೆಯ ಕುರಿತು ಅವರ ಆತ್ಮೀಯರು ಮತ್ತು ಸಾಮಾಜಿಕವಾಗಿ ಗುರುತಿಸಿಕೊಂಡವರು ಅವರ ಅನಿಸಿಕೆಯನ್ನು ತಿಳಿಸಿದ್ದಾರೆ. ಅದನ್ನು ಒಮ್ಮೆ ಕೇಳೋಣ ಬನ್ನಿ.
ಹರೀಶ ನಾನು ನೋಡಿದ ಹಾಗೆ ಒಂದು 25-30 ವರ್ಷದಿಂದ ನನ್ನ ಆತ್ಮೀಯ ಶಿಷ್ಯ. ಕೆಲವು ದೇವಸ್ಥಾನ, ಕೆಲವು ಪಾಲ, ಕೆಲವು ನಾಗನ ಪ್ರತಿಷ್ಠೆ ಇದೆಲ್ಲ 25-30 ವರ್ಷದಿಂದ ಸಾಂಗವಾಗಿ ನೆರವೇರಿಸಿಕೊಂಡು ಬಂದಿದ್ದಾನೆ. ಈಗ ಪ್ರಸ್ತುತ ತೊನ್ಸೆಗರಡಿಯ ಅಧ್ಯಕ್ಷರು. ಯಾರಿಗೆ ಏನೇ ಕಷ್ಟ ಆದರೂ ಫಸ್ಟ್ ಮೊದಲು ಸ್ಪಂದಿಸುವಂಥ ಹುಡುಗ ಅಂದ್ರೆ ಹರೀಶ್. ನಾನು ಅವನು ಸಾಮಾನ್ಯ 25-30 ವರ್ಷದಿಂದ ಅಡಿಗೆಯಲ್ಲಿ ನಾನು ಅವನು ಎಲ್ಲೇ ಕಾರ್ಯಕ್ರಮ ಮಾಡಿದ್ರು ಅವನಿಗೆ ಅಡಿಗೆ ಮಾಡಿಕೊಡೋದು ನಾನು 1,000, 2,000, 3,000ದವರೆ ಮಾಡಿಕೊಟ್ಟಿದ್ದೆ. ನಾಗನ ಪ್ರತಿಷ್ಠೆ ಎಷ್ಟು ಮಾಡಿದ್ದು ನನಗೆ ಗೊತ್ತಿಲ್ಲ, ಆಶ್ಲೇಷ ಬಲಿ ಎಷ್ಟು ಮಾಡಿದೆ ಅಂದರೆ ನನಗೆ ಗೊತ್ತಿಲ್ಲ.
ಕಾಲವು ಹಾಗೆ, ಕಾಲ ಒಂದು 15-20 ಕಾಲಕ್ಕೆ ಡೊನೇಷನ್ ಮಾಡಿದ್ದ. ಸೈಟನ್ನು 3 ಸೆನ್ಸ್ 4 ಸೆನ್ಸ್ ಅಂದೇಳಿ ಧರ್ಮಾರ್ಥವಾಗಿ ಎಲ್ಲರಿಗೂ ಕೊಟ್ಟಿದ್ದ, ನನಗೆ ಗೊತ್ತಿದ್ದಂಗೆ. ಮತ್ತು ಸೈಟನ್ನೆಲ್ಲ ರೀಸನಬಲ್ ರೇಟಿಗೆ ಕೊಟ್ಟು 4 ಜನಕ್ಕೆ ಬೇಕನ್ಸ್ಕೊಂಡಿದ್ದ. ಧಾರ್ಮಿಕವಾಗಿ ಎಲ್ಲ ರೀತಿಯಿಂದಲೂ ಮಾನವೀಯತೆಗೆ ಸ್ಪಂದಿಸುವಂಥ ಹುಡುಗನಿಗೆ ಇವತ್ತು ಯಾವುದೇ ಸಂಘ ಸಂಸ್ಥೆ ಆಗಲಿ ಸರ್ಕಾರವಾಗಲಿ ಅವನ್ನ ಗುರುತಿಸಿ, ಅವರ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಇನ್ನಿಷ್ಟು ಉತ್ತೇಜನ ತುಂಬುವಂಥ ಕೆಲಸವನ್ನು ಮಾಡಬೇಕಂತ ಹೇಳಿ ಸರ್ಕಾರದಲ್ಲೂ ದೇವರಲ್ಲೂ ಎರಡರಲ್ಲೂ ಪ್ರಾರ್ಥನೆ ಮಾಡಬಹುದು.
ಒಬ್ಬರು ನಿಸ್ವಾರ್ಥ ಮತ್ತು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮತ್ತು ಯಾವುದೇ ಪ್ರಚಾರ ಇಲ್ಲದೆ ಸಮಾಜ ಸೇವೆ ಮತ್ತು ದೇವರ ಸೇವೆ ಮಾಡುವಂಥ ವ್ಯಕ್ತಿ. ಅವರು ದೈವ ದೇವರಂತ ಭಾಳ ಅಂತ ಹೇಳಿದ್ರೆ, ಅದಕ್ಕಾಗಿ ಅವರು ತನ್ನ ಸಂಪಾದನೆಯ ಸುಮಾರು 40ರಿಂದ 50% ದೈವ ದೇವರ ಸೇವೆಗೆ ಖರ್ಚು ಮಾಡ್ತಾ ಇದ್ದಾರೆ. ಬ್ರಹ್ಮರ ಬೆಳ್ಳಿಗುಂಡವನ್ನು 40 kg ಬೆಳ್ಳಿಯಲ್ಲಿ ಮಾಡಿದ್ದವು. ಸುಮಾರು ಅದಕ್ಕೆ ಆವಾಗ ಎಷ್ಟು ಖರ್ಚಾಗಿದೆ ಅಂತ ಗೊತ್ತಿಲ್ಲ ನಮಗೆ. 40 kg ಬೆಳ್ಳಿಯಲ್ಲಿ ತನ್ನ ಸ್ವಂತ ಖರ್ಚಿನಿಂದ, ದುಡಿದ ಖರ್ಚಿನಿಂದ ಮಾಡಿದ್ದಾರೆ. ಈಗ ಅದರಲ್ಲಿ ಹರೀಶ್ ಕುಮಾರ್ ಅವರು ಆಡಳಿತ ಸಮಿತಿಯ ಅಧ್ಯಕ್ಷರು.
ಮೂಡುತೊನ್ಸೆ ಗ್ರಾಮದ ಕಲ್ಯಾಣಪುರ ಎಂಬ ಊರಿನಲ್ಲಿ ಹರೀಶ್ ಕುಮಾರ್ ಇವರು ಗಂಗಾ ಹಾಗೂ ಸದಾನಂದ ಸುವರ್ಣರ ಸುಪುತ್ರರಾಗಿ ಜನಿಸಿದ್ದು, ಎಳವೆಯಿಂದಲೇ ದಾನ ಧರ್ಮ ಧಾರ್ಮಿಕ ಕಾರ್ಯಕ್ಷೇತ್ರದಲ್ಲಿ ಭಾಗವಹಿಸಿದ್ದು, ಯಾರು ಬಂದರೂ ಕೂಡ ಅವರಿಗೆ ಇಲ್ಲ ಹೇಳದೆ ತನ್ನ ಸ್ವಂತ ದುಡಿಮೆಯಿಂದ ಆದಷ್ಟು ಸಹಾಯವನ್ನು ಮಾಡುತ್ತಾ ಬಂದಿದ್ದು, ತೆರೆಮರೆಯಲ್ಲೇ ಇದ್ದಾರೆ. ಬಬ್ಬುಸ್ವಾಮಿ ದೇವಸ್ಥಾನಗಳಿಗೆ ಅನ್ನ ಸಂತರ್ಪಣಾದಿ ಹಾಗೂ ಕಟ್ಟಡ ನಿರ್ಮಾಣ, ಬ್ರಹ್ಮಕಲಶ ಇದಕ್ಕೆಲ್ಲ ಧನ ಸಹಾಯವನ್ನಿತ್ತು ತಾನು ಧಾರ್ಮಿಕ ಕ್ಷೇತ್ರದಲ್ಲೇ ತನ್ನ ಜೀವನವನ್ನು ತೊಡಗಿಸಿಕೊಂಡಿದ್ದು, ಅವರು ಎಲ್ಲೇ ಹೋದರೂ ಕೂಡ ನಾಗಾರಾಧನೆ, ಅದಕ್ಕೆ ಬೇಕಾದಂಥ ಸರ್ಪ ಸಂಸ್ಕಾರಗಳು ಏನೇ ಇರಲಿ, ಯಾರದೇ ಇರಲಿ, ಅವರಿಗೆ ಧನ ಸಹಾಯ ತಗೊಂಡು ನಾನು ಸ್ವತಃ ಭಾಗವಹಿಸ್ತಿದ್ದು, ತನ್ನ ಶರೀರ, ತನ್ನ ತನು ಮನ ಧನ ಎಲ್ಲವನ್ನೂ ಅದಕ್ಕಾಗಿ ಮುಡಿಪಿಟ್ಟಿದ್ದಾರೆ. ಆದರೆ ಅವರು ಇವತ್ತಿನವರೆಗೂ ತೆರೆಯ ಮನೆಯಲ್ಲೇ ಇದ್ದಾರೆ. ಯಾರ್ಯಾರಿಗೆ ಕೊಡಬೇಕು, ಬಡವರಿಗೆ ವಿದ್ಯೆಗೆ, ಪುಸ್ತಕಕ್ಕೆ, ಲಗ್ನ ಕಾರ್ಯ ಬಂದಾಗ ಅದಕ್ಕೂ ಹಣವನ್ನು ಕೊಟ್ಟಿದ್ದಾರೆ. ಅವರು ಹಲವಾರು ಜನರಿಗೆ ಸಹಾಯ ಮಾಡಿದ್ದಾರೆ. ರೋಗ ರುಜಿನಾದಿಗಳು ಬಂದಾಗಲೂ ಕೂಡ ತನ್ನ ಕೈಯಿಂದ ಅವರಿಗೆ ಆಸ್ಪತ್ರೆ ಬಿಲ್ಲು ಕಟ್ಟುವಂಥದ್ದು ಇತ್ಯಾದಿಗಳನ್ನು ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಸರಕಾರ ತನ್ನ ಧಾರ್ಮಿಕ ದತ್ತಿ ಕ್ಷೇತ್ರದ ದೇವಸ್ಥಾನದಲ್ಲಿ ಒಂದು ಅವಕಾಶವನ್ನು ಕಲ್ಪಿಸಿಕೊಡಬೇಕಾಗಿ ನನ್ನ ವಿನಮ್ರ ವಿನಂತಿ.
ನಾನು ಸುರೇಶ್ ಅಂಚನ್, ಹೊಸಮನೆ ಹೂಡೆ, ತೋನ್ಸೆಗರಡಿಯ ಗುರುಕಾರನು. ಯಾರೂ ಇವರ ಬಗ್ಗೆ ಹೇಳುವುದಿಲ್ಲ ಈ ಸಮಾಜದಲ್ಲಿ. ಆದರೂ ಇವರು ಮಾಡಿದಂಥ ಒಂದು ಕೆಲಸವನ್ನು ನೋಡಿದಾಗ ನನಗೆ ತುಂಬ ವಿಸ್ಮಯ ಆಯಿತು. ಯಾಕೆ ಈ ವ್ಯಕ್ತಿಯನ್ನು ಇಷ್ಟರವರೆಗೆ ಗುರುತಿಸಲಿಲ್ಲ ಜನರು? ಈ ನಿಡಂಬಳ್ಳಿ ಕೆಮ್ಮಣ್ಣು ಮತ್ತು ಇದು ಕಲ್ಯಾಣಪುರ ವಠಾರದಲ್ಲಿ ಇಡೀ ಜನರಿಗೆ ಹರೀಶ್ ಕುಮಾರ್ ಯಾರಂತ ಎಲ್ಲರಿಗೂ ಗೊತ್ತುಂಟು. ಆದರೆ ಇವರು ತುಂಬ ಲೋ ಪ್ರೊಫೈಲ್, ಅಂದರೆ ತುಂಬ ಲೋ ಪ್ರೊಫೈಲ್ ಆಗಿರ್ತಾರೆ. ಯಾವ ರಾಜಕೀಯದಲ್ಲಿಲ್ಲ ಮತ್ತು ಯಾರ ನಡುವಿನಲ್ಲಿ ಹೋಗಿ ಇವರು ನಾನು ನನ್ನದು ಅಂತ ಹೇಳುವುದಿಲ್ಲ, ಕೊಡುತ್ತಾರೆ, ಬರುತ್ತಾರೆ. ಬ್ರಹ್ಮಗುಂಡ ಉಂಟು ನಮ್ಮ ತೋನ್ಸೆ ಪಂಚಜಮಾದಿ ಗರಡಿಯಲ್ಲಿ, ಅದನ್ನು ಸಂಪೂರ್ಣ ಬೆಳ್ಳಿಯಿಂದ ಇವರೇ ಮಾಡಿದ್ದು. ಅಲ್ಲೇ ನಿಂತು ಅಲ್ಲೇ ಮಲಗಿ ಎಷ್ಟು ಸಮಯದಲ್ಲಿ ಅಲ್ಲಿ ಮಲಗಿದ್ದಾರಂತೆ ಕೆಲಸ ಮಾಡುವಾಗ. ಇದೆಲ್ಲ ನಾನು ಕಣ್ಣಾರೆ ನೋಡಿಲ್ಲ, ಆದರೆ ಕೇಳಿದ್ದೇನೆ. ತುಂಬ ವರ್ಷದಿಂದ ಅಲ್ಲಿ ನಮ್ಮ ನಾಗಬ್ರಹ್ಮನ ಹಿಂದೆ ಅವರು ಇದು ಕೂಡ ಆಶ್ಲೇಷ ಬಲಿ ಕೂಡ ಅವರೇ ಕೊಡೋದು. ಅದೇ ರೀತಿ ಸರ್ಪ ಸಂಸ್ಕಾರ ಊರಿನಲ್ಲಿ ಏನಿದ್ರು ಇವರು ಹೋಗಿ ಸ್ವಂತ ನಿಂತು ಮಾಡಿಕೊಟ್ಟು ಬರ್ತಾರೆ. ಅದೊಂದು ದೊಡ್ಡ ಧಾರ್ಮಿಕ ಕೆಲಸ. ಯಾಕಂದರೆ ಸರ್ಪ ಸಂಸ್ಕಾರ ನಮ್ಮ ಈ ಪರಿಸರವೇ ನಾಗಬ್ರಹ್ಮನ ಸ್ಥಾನವಾದ್ದರಿಂದ ಆ ನಾಗಬ್ರಹ್ಮ ಸ್ಥಾನದಲ್ಲಿ ಸರ್ಪ ಒಂದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದನ್ನೊಂದು ಸರಿಯಾಗಿ ಮಾಡಬೇಕು. ಇಲ್ಲಾಂದರೆ ತುಂಬ ಅದರ ಪರಿಣಾಮ ನಮ್ಮ ಕುಟುಂಬದವರಿಗೆ, ಅವರಿಗೆ ಆ ಜಾಗದ ಜನರಿಗಾಗಿ ತುಂಬ ಇದು ಕಷ್ಟ ಬರ್ತದೆ. ಅಂಥ ಒಂದು ಧಾರ್ಮಿಕ ಕಾರ್ಯವನ್ನು ಯಾರಿಂದ ಕೈಯಿಂದ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಇಂಥ ವ್ಯಕ್ತಿ ಈ ರೀತಿ ಮಾಡಿದ್ದಾನೆಂದರೆ ನನಗೂ ಕೂಡ ತುಂಬ ಲೇಟಾಗಿ ಗೊತ್ತಾಯಿತು. ಲೇಟಾಗಿ ಗೊತ್ತಾದ ಮೇಲೆ ನನಗೂ ಕೂಡ ಒಂದು ಪ್ರಶ್ನೆ ಚಿಹ್ನೆ ಬಂತು, ಈ ಸಮಾಜ ಯಾಕೆ ಇವರನ್ನು ಇಷ್ಟರವರೆಗೆ ಗುರುತಿಸಲಿಲ್ಲ?
ಅದೇ.
ಇಂಥ ವ್ಯಕ್ತಿಯನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸಬೇಕು. ನಾನು ಸನ್ಮಾನ ಮಾಡುವುದು ಬಿಡದೆ ಅವರು ಸನ್ಮಾನಕ್ಕಾಗಿ ಯಾವುದು ಮಾಡಲಿಲ್ಲ. 25 ವರ್ಷದಿಂದ ನಾನು ಕೇಳ್ತಾ ಇದ್ದೇನೆ, 25 ವರ್ಷದಿಂದ ಅವರು ಮಾಡ್ತಿದ್ದಾರಂತೆ. ಈಗಲೂ ಕೂಡ ಗರಡಿಯಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ತಿದ್ದಾರೆ. ಆ ಗರಡಿಯಲ್ಲಿ ಅನ್ನ ಸಮರ್ಪಣೆ ಕೂಡ ಕೊಟ್ಟಿದ್ದಾರೆ. ಮತ್ತು ಗರಡಿಯಲ್ಲಿ ಈಗ ಅವರು ಬಂದ ನಂತರವೇ ಇದು ಜೀರ್ಣೋದ್ಧಾರ ಸಮಿತಿ ಮುಂದೆ ಬಂತು.
ಹರೀಶರವರು ನಮಗೆ ಅವರು ಸಣ್ಣದಿಂದಲೂ ನಮಗೆ ಗೊತ್ತು. ಶಾಲೆಗೆ ನಾವು ಇದೇ ದಾರಿಯಲ್ಲಿ ಹೋಗ್ತಿದ್ದರು. ಮತ್ತು ಕಲ್ಯಾಣಪುರಕ್ಕೆ ಸೇರಿ ಕಾಲೇಜೆಲ್ಲ ಡಿಗ್ರಿಯೆಲ್ಲ ಆಗಿದೆ ಅವರು.
ಹ್ಮ್.
ಸಣ್ಣದರಲ್ಲಿ ಸಹ ಅವರು ಚಟುವಟಿಕೆಯಲ್ಲಿ ಇದ್ದರು. ಧಾರ್ಮಿಕ ಅಂದರೆ ಧಾರ್ಮಿಕ ಕೆಲಸದಲ್ಲಿ ಅವರು ಎತ್ತಿದ ಕೈ. ದೇವರಿಗೆ ಎಷ್ಟು ಕೊಟ್ಟರೂ ಸಾಕಾಗುವುದಿಲ್ಲ ಅವರಿಗೆ, ಒಂದೆರಡಲ್ಲ ಅವರ ಸೇವೆ ದೇವರಿಗೆ ಕೊಟ್ಟದ್ದು. ನಮಗೆ ಗೊತ್ತಿದ್ದ ಬಗ್ಗೆ ಇದರಲ್ಲಿ ಸುಮಾರಿದೆ, ಯಾವುದಂತ ಹೇಳುವುದು ಯಾವುದು ಬಿಡುವುದಂತ. ಮತ್ತೊಂದು ಈ ದ್ವಾದಶ ಮೂರ್ತಿ ಅಂತ ಒಂದು ಸೇವೆ ಮಾಡಿದ್ದಾರೆ ಅವರು. ಕೇಳಿದ್ದೆ ನಾನು ಅವರ ಹತ್ರ ಫಸ್ಟ್. ಅದಕ್ಕೆ ಒಂದೆರಡು ಇವರೆಲ್ಲ ಈ ಪುರೋಹಿತರು, ಸುಮಾರು ಪುರೋಹಿತರು ಅದಕ್ಕೆ. ಅದು ದೊಡ್ಡ ಸೇವೆ, ಈ ಪೂಜೆಯಲ್ಲಿ ಅದು ದೊಡ್ಡ ಸೇವೆ. ಅದು ಸತ್ತವರಿಗೆ ಮೋಕ್ಷ ಅದು ಸುಮಾರು ಕೊಟ್ಟಿದ್ದಾರೆ ಸತ್ತವರಿಗೆ ಮೋಕ್ಷ. ಅದು ಬೇರೆ ಬೇರೆ ಇದೆ ಇದು ಜಾತಿಯವರಿಗೆ, ಯಾರು ಅವರು ಯಾರಂತ ಇಲ್ಲ, ಮೋಕ್ಷನೇ ಮೋಕ್ಷ ಕೊಟ್ಟಿದ್ದಾರೆ.
ಮೂಡುಕುದುರಿನಲ್ಲಿ ಒಂದು ಹೆಂಗಸು ಮನೆ ಕಟ್ತಿದ್ರು ತುಂಬ ಕಷ್ಟದಲ್ಲಿ. ಆಗ ಒಬ್ಬರು ನಾನು ಹೇಳಿದೆ, ಹರೀಶರ ಹತ್ರ ಹೋಗಿ ಕೊಡಿ ಅಂತ, ಕೊಡ್ತಾರೆ, ಏನಾದರೂ ಕೊಡ್ತಾರೆ ಅವರು ಅಂತ. ಹೋದ ಕೂಡಲೇ ಕೊಟ್ಟಿದ್ದಾರೆ ಅಂತ ಅವರು. ಮತ್ತೆ ಅವರು 30 ವರ್ಷದಿಂದ ನನಗೆ ಪರಿಚಯ, ನನ್ನ ಕಣ್ಣು ಹೋಗುವ ಮೊದಲೇ ನನಗೆ ಸ್ನೇಹ ಇತ್ತು. ನನ್ನ ಸ್ನೇಹ ಮತ್ತು ಸಹ ಬಿಡಲಿಲ್ಲ ಅವರು. ನಾನೊಂದು 10-15 ಅನ್ನ ಸಂದರ್ಭಕ್ಕೆ ಬಂದೆ, ಮತ್ತೆ ನನಗೆ ಬರಲಿಕ್ಕೆ ಆಗುದಿಲ್ಲ. ಇದನ್ನು ತುಂಬ ಲೇಟಾಯ್ತು ಇವರನ್ನು ಗುರುತಿಸೋದು. ಬೇಗ ಬರಬೇಕು ಅಂತ 10-15 ವರ್ಷದ ಮುಂಚೆ ಬರಬೇಕಿತ್ತು. ಅವರಿಗೆ ರಾಜ್ಯ ಪ್ರಶಸ್ತಿ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬರಬೇಕು. ಅವರು ಎಲ್ಲಿ ಕಾಣಿಸ್ಕೊಳ್ಳಿಲ್ಲ, ಪ್ರಚಾರಕ್ಕೆ ಹೋಗಲಿಲ್ಲ, ರಾಜಕೀಯದಲ್ಲಿ ನಿಲ್ಲಬೇಕಂತ ಇವರಿಗೆ ಆಸೆ ಇಲ್ಲ. ಇಲ್ಲಾಂದರೆ ಅದು ಪ್ರಚಾರ ಆಗ್ತಿತ್ತು. ಕೆಂಚಮ್ಮ ದೇವಸ್ಥಾನ ಪರಭಕ್ತ, ಅವರ ಕೆಂಚಮ್ಮ ಇದರಲ್ಲಿ ಒಂದು ಚಿನ್ನದ ಇದುಂಟು ಕಾಯಿನ್, ಅವರಿಗೆ ಎಲ್ಲೇ ಕೆಲಸದಲ್ಲಿ ಪ್ರೈಸಿಗೆ ಕೊಟ್ಟದ್ದು, ಅದು ಅವರಿಗೆ ದೇವರಿಗೆ ಅರ್ಪಣೆ ಮಾಡಿದ್ದಾರೆ ಅವರು. ಒಂದು ಬಬ್ಬುಸ್ವಾಮಿಗೆ ಬಾವಿ ಮಾಡಿದ್ದಾರೆ.